ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಭೂಮಿಯ ಮೇಲಿನ ಅತಿ ಬುದ್ಧಿವಂತ ಜೀವಿ ಅಂದ್ರೆ ಅದು ಮನುಷ್ಯ ಎಂಬುದು ನಮ್ಮೆಲ್ಲರ ಉತ್ತರ. ಬಹುಶಃ ಮನುಷ್ಯನಿಂದ ಅಸಾಧ್ಯವಾದುದು ಯಾವುದು ಇಲ್ಲವೆಂಬುದು ಅತಿಶಯೋಕ್ತಿ ಅನ್ಸಿದ್ರು ಅದರಲ್ಲಿ ಸತ್ಯಾಂಶವಿದೆ. ಅದನ್ನ ಸಾಬೀತುಪಡಿಸೋಕೆ ಸಾಲು ಸಾಲು ಉದಾಹರಣೆಗಳನ್ನ ನಾವುಗಳು ನೀಡಬಹುದು. ಭೂಮಿಯ ಮೇಲೆ ನಮಗಿಂತ 100 ಪಟ್ಟು ಬಲಾಢ್ಯ ಆನೆಯನ್ನೇ ನಾವು ಪಳಗಿಸಿದ್ದೇವೆ. ನಮಗಿಂತ ಬಲಿಷ್ಠ ಹುಲಿ ಸಿಂಹಗಳನ್ನೇ ಪಳಗಿಸಿ ಝೂನಲ್ಲಿ ಇಟ್ಟಿದ್ದೇವೆ. ಅವುಗಳನ್ನ ಸರ್ಕಸ್ ನಲ್ಲಿ ಗೊಂಬೆಗಳ ರೀತಿ ಆಡಿಸ್ತೇವೆ. ಅಷ್ಟೇ ಅಲ್ಲ, ನಮ್ಮ ಪ್ರತಾಪ ಭೂಮಿಯ ಮೇಲೆ ಮಾತ್ರ ಅಂದ್ಕೊಂಡ್ರೆ ಅದು ಶುದ್ಧ ಸುಳ್ಳು. ನಮ್ಮ ಬುದ್ಧಿವಂತಿಕೆಯನ್ನು ಭೂಮಿಯನ್ನು ದಾಟಿ ನಾವುಗಳು ಪ್ರದರ್ಶಿಸ್ತಿದ್ದೇವೆ. ನಮ್ಮ ವೇಗ ಈಗ ಶಬ್ದದ ವೇಗವನ್ನು ದಾಟಿ ಮುಂದೆ ಹೋಗಿದೆ. ಸೂಪರ್ಸಾನಿಕ್, ಹೈಪರ್ಸಾನಿಕ್ ವೇಗದಲ್ಲಿ ನಮ್ಮ ಓಟ ಮುಂದುವರಿತಿದೆ. ಸದ್ಯಕ್ಕೆ ನಮಗೆ ಲೈಟನಿಂಗ್ ಸ್ಪೀಡ್ ಅನ್ನ ಟಚ್ ಮಾಡೋಕಂತೂ ಸಾಧ್ಯವಾಗಿಲ್ಲ. ಯಾರಿಗ್ ಗೊತ್ತು, ಮುಂದೊಂದಿನ ಅದು ಕೂಡ ಸಾಧ್ಯವಾದ್ರೂ ಆಗ್ಬೋದು. ಗ್ರಾವಿಟೇಷನ್ ಪವರ್ ನ್ನು ಭೇದಿಸಿಕೊಂಡು ಹೋಗೋ ಕಲೆ ಈಗಾಗ್ಲೇ ನಮಗೆ ಸಿದ್ಧಿಸಿದೆ. ನಾವು ಚಂದ್ರನನ್ನು ಬಿಟ್ಟಿಲ್ಲ, ಮಂಗಳನನ್ನು ಬಿಟ್ಟಿಲ್ಲ, ಶುಕ್ರನ ಮೇಲೂ ಪಾದಾರ್ಪಣೆ ಮಾಡೋಕೆ ಟ್ರೈ ಮಾಡ್ತಿದ್ದೇವೆ. ನಮಗೆಲ್ಲ ಶಕ್ತಿ ದೇವತೆಯಾಗಿರೋ ಆದಿತ್ಯನನ್ನೇ ಸ್ಟಡಿ ಮಾಡೋಕೆ ಮುಂದಾಗಿದ್ದೇವೆ. ಅದರಲ್ಲಿ ಭಾಗಶಃ ಯಶಸ್ಸನ್ನು ಪಡ್ಕೊಂಡಿದ್ದೇವೆ. ಮಿತ್ರರೇ, ಮನುಷ್ಯನೆಂಬ ಜೀವಿಯೇ ಹಾಗೆ ಸದಾ ಕೌತುಕಗಳ ಕಡೆಗೆ ತನ್ನನ್ನ ತಾನು ತೆರೆದುಕೊಳ್ಳೋ ವಿಚಿತ್ರ ಪ್ರಾಣಿ. ಹೀಗೆ ಹೇಳ್ತಾ ಹೋದ್ರೆ ಪದಗಳೇ ಸಾಲಲ್ಲ ಬಿಡಿ. ಚಂದ್ರ, ಮಂಗಳ, ಶುಕ್ರನನ್ನೇ ತಲುಪಬಲ್ಲ, ಸೂರ್ಯನ ಸನಿಹಕ್ಕೂ ನೌಕೆಗಳನ್ನ ಕಳುಹಿಸಬಲ್ಲ ಸಾಮರ್ಥ್ಯವಿರೋ ಮನುಷ್ಯನಿಗೆ ಭೂಮಿಯ ಮೇಲೆಯೇ ಇರೋ ಅದೆಷ್ಟೋ ಸ್ಥಳಗಳನ್ನ ನೋಡೋಕೋ ಸಾಧ್ಯವಾಗಿಲ್ಲ ಅಂದ್ರೆ ನಂಬ್ತೀರಾ? ಖಂಡಿತ ನಂಬಲೇಬೇಕು. ಅಂತಹ ರಹಸ್ಯ ಮತ್ತು ನಿಗೂಢ ಸ್ಥಳಗಳಲ್ಲಿ ಒಂದು ಡೆನ್ಮಾರ್ಕ್ ಜಲಸಂಧಿಯಲ್ಲಿರೋ ವಿಸ್ಮಯಕಾರಿ ಜಲಪಾತ. ಗೆಳೆಯರೆ, ಹಾಗಾದ್ರೆ ಏನಿದು ಈ Denmark Strait ನಲ್ಲಿರೋ ನಿಗೂಢ ಜಲಪಾತದ ವಿಶೇಷತೆ? ಮನುಷ್ಯ ಮಾತ್ರನಿಂದ ಈ ವಿಸ್ಮಯಕಾರಿ ಜಲಪಾತದ ರಹಸ್ಯವನ್ನ ಇಂದಿಗೂ ಭೇದಿಸಲು ಸಾಧ್ಯವಾಗ್ತಿಲ್ಲ ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ವಿಶ್ವದ ಅತಿದೊಡ್ಡ ಜಲಪಾತಗಳ ಬಗ್ಗೆ ನೀವು ಯೋಚಿಸಿದಾಗ ವೆನಿಜುವೆಲಾದ ಏಂಜಲ್ ಫಾಲ್ಸ್, ಸೌತ್ ಆಫ್ರಿಕಾದ ಟುಗೆಲಾ ಫಾಲ್ಸ್, ಕೆನಡಾದ ನಯಾಗರ್ ಫಾಲ್ಸ್ ನಂತಹ ಭವ್ಯ ದೈತ್ಯ ಜಲಪಾತಗಳು ಥಟ್ಟನೆ ನಮ್ಮ ನೆನಪಿಗೆ ಬಂದು ಬಿಡಬಹುದು. ಆದ್ರಲ್ಲಿ ಇನ್ನೊಂದು ನಮಗೆ ಗೊತ್ತಿಲ್ಲದ ರಹಸ್ಯ ಒಂದಿದೆ. ಅದೇನಂದ್ರೆ, ಭೂಮಿಯ ಮೇಲಿನ ಅತಿ ದೊಡ್ಡ ಜಲಪಾತ ಸಂಪೂರ್ಣವಾಗಿ ಅಗೋಚರವಾಗಿದೆ ಮತ್ತು ಅದು ಸಮುದ್ರದ ಮೇಲ್ಮೈನ ಆಳದಲ್ಲಿ ಅಡಗಿದೆ. ಅರೆ, ಸಮುದ್ರದೊಳಗೆ ಜಲಪಾತನ ಅದು ಹೇಗೆ ಸಾಧ್ಯ ಅನ್ಕೋಬಹುದು.
ನಂಬೋದಕ್ಕೆ ಸ್ವಲ್ಪ ಕಷ್ಟ ಆದ್ರೂ ಅದೇ ಸತ್ಯ. Denmark Strait ನಲ್ಲಿರೋ ಈ ವಿಸ್ಮಯಕಾರಿ ನೈಸರ್ಗಿಕ ಅದ್ಭುತ ಅದರ ಅಗಾಧ ಹರಿವು ಮತ್ತು ದಿಗ್ಭ್ರಮೆಗೊಳಿಸುವ ಎತ್ತರದ ಕಾರಣದಿಂದಾಗಿ ಉಳಿದೆಲ್ಲ ಜಲಪಾತಗಳನ್ನ ಮರೆಮಾಚುತ್ತೆ. ಆದ್ರೂ ಇದು ಪ್ರವಾಸಿಗರಿಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. Greenland ಮತ್ತು Iceland ನಡುವಿನ ನೀರಿನ ಪ್ರದೇಶವಾಗಿರೋ ಡೆನ್ಮಾರ್ಕ್ ಜಲಸಂಧಿ ಈ ನೀರಿನೊಳಗಿನ ಅದ್ಭುತ ವಿದ್ಯಮಾನದ ನೆಲೆಯಾಗಿದೆ. ಡೆನ್ಮಾರ್ಕ್ ಜಲಸಂಧಿಯ ಕಣ್ಣಿನ ಪೊರೆ ಎಂದೇ ಈ ಜಲಪಾತವನ್ನ ಕರೆಯಲಾಗತ್ತೆ. ನೀರೊಳಗಿನ ಈ ಬೃಹತ್ ಜಲಪಾತ ಎರಡು ಸಾಗರ ಪ್ರವಾಹಗಳ ಸಂಗಮದಿಂದ ರೂಪುಗೊಂಡಿದೆ. ಎತ್ತರದಿಂದ ದಟ್ಟವಾದ ತಂಪಾದ ಆರ್ಕಟಿಕ್ ನೀರು ಮತ್ತು ದಕ್ಷಿಣದಿಂದ ಬೆಚ್ಚಗಿನ ಹಗುರವಾದ ನೀರು ಸಂಗಮವಾದಾಗ ತಂಪಾದ ನೀರು ಕೆಳಗೆ ಧುಮುಕುತ್ತೆ. ಇದು ಜಲಪಾತದಂತೆ ಕಾರ್ಯನಿರ್ವಹಿಸುವ ಬೃಹತ್ ಕೆಳಮುಖ ಹರಿವನ್ನ ಸೃಷ್ಟಿಸ್ತದೆ. ಇದರ ಆಳವನ್ನ ಇಂದಿಗೂ ನಿಖರವಾಗಿ ಅಳೆಯಲು ಸಾಧ್ಯವಾಗಿಲ್ಲ. ಅಳೆಯೋದ ಹಾಗಿರ್ಲಿ, ಅದರ ಸನಿಹಕ್ಕೂ ಮಾನವನಿಂದ ಹೋಗೋಕೆ ಸಾಧ್ಯವಾಗಿಲ್ಲ ಅಂದ್ರೆ ಅದಿನ್ನೆಂತಹ ಭಯಾನಕ ನೈಸರ್ಗಿಕ ವಿಸ್ಮಯ ಅನ್ನೋದನ್ನ ಒಮ್ಮೆ ಊಹೆ ಮಾಡಿ. ಒಂದು ಅಂದಾಜಿನ ಪ್ರಕಾರ ಡೆನ್ಮಾರ್ಕ್ ಜಲಸಂಧಿ ಕಣ್ಣಿನ ಪೊರೆ ಸುಮಾರು 3505 ಮೀಟರ್, ಅಂದ್ರೆ 11,500 ಅಡಿ ಲಂಬ ಇಳಿತ, ಅಂದ್ರೆ ಅಷ್ಟು ಆಳವನ್ನ ಹೊಂದಿದೆ. ಅಂದ್ರೆ ಒಮ್ಮೆ ನೀವೇ ಊಹೆ ಮಾಡಿ, ಭೂಮಿಯ ಮೇಲಿನ ಅತಿ ಎತ್ತರದ ಜಲಪಾತವಾಗಿರೋ ಏಂಜಲ್ ಫಾಲ್ಸ್ ನ ಎತ್ತರಕ್ಕಿಂತಲೂ 3 ಪಟ್ಟು ಹೆಚ್ಚು. ಅದರ ನೀರಿನ ಹರಿವಿನ ಪ್ರಮಾಣವೂ ಕೂಡ ಅಷ್ಟೇ ಭಯಾನಕವಾಗಿರತ್ತೆ. ಅಂದಾಜು ಪ್ರತಿ ಸೆಕೆಂಡಿಗೆ 5 ಮಿಲಿಯನ್ ಕ್ಯೂಬಿಕ್ ಮೀಟರ್ನಷ್ಟು ನೀರು ಈ ನೀರೊಳಗಿನ ಕಂದಕದ ಮೂಲಕ ಪ್ರವಹಿಸ್ತದೆ. ಅದು ನಯಾಗರ್ ಜಲಪಾತದ ಹರಿವಿನ ಸರಿಸುಮಾರು 50,000 ಪಟ್ಟು ಹೆಚ್ಚು. ಸಮುದ್ರದೊಳಗಿನ ಈ ರೌರವ ಅದ್ಭುತವನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಕು ನಮ್ಮಿಂದ ಖಂಡಿತ ಸಾಧ್ಯ ಇಲ್ಲ. ಇನ್ನದು ನಮ್ಮಿಂದ ಯಾಕೆ ಅಗೋಚರವಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಭೂಮಂಡಲದ ಜಲಪಾತಗಳಿಗಿಂತ ಭಿನ್ನವಾಗಿ ಡೆನ್ಮಾರ್ಕ್ ಜಲಸಂಧಿ ಕಣ್ಣಿನ ಪೊರೆ ಎಂದೇ ಕರೆಯಲ್ಪಡೋ ಈ ಜಲಪಾತ ಸಮುದ್ರ ಮೇಲ್ಮೈನಿಂದ ಸರಿಸುಮಾರು 600 ಮೀಟರ್, ಅಂದ್ರೆ 2000 ಅಡಿಗಳಿಗಿಂತಲೂ ಹೆಚ್ಚು ಆಳದಲ್ಲಿದೆ. ಈ ಪ್ರದೇಶದ ಶೀತದ ತಾಪಮಾನ ಮತ್ತು ಶಕ್ತಿಯುತವಾದ ನೀರೊಳಗಿನ ಪ್ರವಾಹಗಳು ಸಂಶೋಧನಾ ಕಾರ್ಯಾಚರಣೆಗಳಿಗೆ ಸವಾಲಿನ ವಾತಾವರಣವನ್ನುಂಟು ಮಾಡಿವೆ. ಇದು ಎಂತಹ ಸೀ ಡೈವರ್ಗಳಿಗೂ ಇಲ್ಲಿ ಪ್ರವೇಶಿಸದಂತೆ ತಡೆಯುತ್ತೆ. ಹಾಗಾಗಿ ಈ ನೀರೊಳಗಿನ ನೈಸರ್ಗಿಕ ವಿಸ್ಮಯವನ್ನ ಅಧ್ಯಯನ ಮಾಡೋದಕ್ಕಾಗ್ಲಿ ಅಥವಾ ದೃಶ್ಯೀಕರಿಸೋದಕ್ಕಾಗ್ಲಿ ಇರುವ ಏಕೈಕ ಮಾರ್ಗ ಅಂದ್ರೆ ಮುಂದುವರಿದ ಸೋನಾರ್ ಮ್ಯಾಪಿಂಗ್ ಮತ್ತು oceanographic technology. Cataract of Denmark Strait ಎಂದೇ ಕರೆಯಲ್ಪಡೋ ಈ ಜಲಪಾತ ಡೆನ್ಮಾರ್ಕ್ ಜಲಸಂಧಿಯಷ್ಟೇ ಅಗಲವಾಗಿದ್ದು ಸುಮಾರು 480 ಕಿಲೋಮೀಟರ್ಗಳಷ್ಟು ಅಗಲವಿದೆ. ಕಳೆದ ಹಿಮಯುಗದಲ್ಲಿ ಸುಮಾರು 17,500 ವರ್ಷಗಳ ಹಿಂದೆ ಹಿಮನದಿಗಳ ಹರಿವಿನ ಕಾರಣದಿಂದಾಗಿ ಈ ಜಲಪಾತ ಸೃಷ್ಟಿಯಾಗಿರಬಹುದೆಂದು ಊಹಿಸಲಾಗಿದೆ. ಡೆನ್ಮಾರ್ಕ್ ಜಲಸಂಧಿಯ ಕಣ್ಣಿನ ಪೊರೆ ಜಾಗತಿಕ Thermohaline ಪರಿಚಲನೆಯ ಒಂದು ನಿರ್ಣಾಯಕ ಅಂಶವಾಗಿದೆ.
ಇದನ್ನು ಸಾಮಾನ್ಯವಾಗಿ ಓಷನ್ ಕನ್ವೇಯರ್ ಬೆಲ್ಟ್ ಎಂದು ಕರೆಯಲಾಗುತ್ತೆ. ಸ್ನೇಹಿತರೆ, ಇಲ್ಲಿ Thermohaline ಪರಿಚಲನೆ ಅನ್ನೋದು ವಿವಿಧ ಪ್ರದೇಶಗಳಲ್ಲಿನ ನೀರಿನ ತಾಪಮಾನ ಮತ್ತು ಲವಣಾಂಶಗಳಲ್ಲಿನ ವ್ಯತ್ಯಾಸದಿಂದಾಗಿ ಸಾಗರ ಪ್ರವಾಹಗಳ ಚಲನೆಯನ್ನ ವಿವರಿಸುತ್ತೆ. ತಾಪಮಾನ ಮತ್ತು ಲವಣಾಂಶ ನೀರಿನ ಸಾಂದ್ರತೆಯನ್ನ ಬದಲಾಯಿಸುತ್ತೆ. ಇದರ ಪರಿಣಾಮವಾಗಿ ನೀರು ಅದಕ್ಕೆ ತಕ್ಕಂತೆ ಚಲಿಸುತ್ತೆ. ಈ ಪ್ರವಾಹಗಳ ವ್ಯವಸ್ಥೆ ಜಗತ್ತಿನಾದ್ಯಂತ ಶಾಖ ಮತ್ತು ಪೋಷಕಾಂಶಗಳನ್ನ ವಿತರಿಸುವ ಮೂಲಕ ಭೂಮಿಯ ಹವಾಮಾನವನ್ನ ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಈ ನೀರೊಳಗಿನ ಜಲಪಾತದ ಪ್ರಬಲ ಹರಿವು Thermohaline ಪರಿಚಲನೆಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇದು ಗ್ರಹದ ಪರಿಸರ ಸಮತೋಲನದ ದೃಷ್ಟಿಯಿಂದಲೂ ಅತ್ಯಗತ್ಯವಾಗಿದೆ. ಡೆನ್ಮಾರ್ಕ್ ಜಲಸಂಧಿ ಕಣ್ಣಿನ ಪೊರೆ ನಮ್ಮ ಗ್ರಹದಲ್ಲಿರುವ ನಂಬಲಾಗದ ನಿಗೂಢವಾದ ಗುಪ್ತ ಶಕ್ತಿಗೆ ಸಾಕ್ಷಿಯಾಗಿದೆ. ಈ ನೈಸರ್ಗಿಕ ಅದ್ಭುತವನ್ನ ನೇರವಾಗಿ ಅನುಭವಿಸಲು ಸಾಧ್ಯವಾಗದಿದ್ರೂ ಅದರ ಅಸ್ತಿತ್ವ ಸಮುದ್ರದ ಮೇಲ್ಮೈ ಕೆಳಗಿರುವ ವಿಶಾಲವಾದ ನಿಗೂಢ ಜಗತ್ತನ್ನ ನೆನಪಿಸುತ್ತೆ. ಮೌಂಟ್ ಎವರೆಸ್ಟ್ನ ಎತ್ತರಕ್ಕಿಂತಲೂ ಆಳವಾದ ಮಹಾಕಂದಕಗಳು ಈ ಸಾಗರಗಳಲ್ಲಿವೆ. ಸಾಗರಗಳು ಬಹಿರಂಗಪಡಿಸಲು ಸಾಧ್ಯವೇ ಇಲ್ಲದ ಲೆಕ್ಕವಿಲ್ಲದಷ್ಟು ರಹಸ್ಯಗಳನ್ನ ತನ್ನೊಳಗೆ ಹೊಂದಿದೆ. ಡೆನ್ಮಾರ್ಕ್ ಜಲಸಂಧಿ ಕಣ್ಣಿನ ಪೊರೆ ಈ ಸೃಷ್ಟಿಯ ನೀರೊಳಗಿನ ಒಂದು ಅದ್ಭುತ ಭಯಾನಕ ರಚನೆಯಾಗಿದ್ದು, ಇಲ್ಲಿ ಪ್ರವಹಿಸುವ ಜಲಪ್ರವಾಹ ಜಗತ್ತಿನ ಅತಿದೊಡ್ಡ ನದಿ ಎಂದೇ ಖ್ಯಾತಿ ಪಡೆದಿರೋ ಅಮೆಜಾನ್ ನದಿಯ ಅಷ್ಟೂ ಜಲರಾಶಿಯನ್ನ ಮೀರಿಸುತ್ತೆ. ಅಲ್ಲಿ ನಾರ್ಡಿಕ್ ಸಮುದ್ರದ ತಂಪಾದ ದಟ್ಟವಾದ ನೀರು ಇರ್ಮಿಂಗರ್ ಸಮುದ್ರದ ಬೆಚ್ಚಗಿನ ಹಗುರವಾದ ನೀರನ್ನ ಕೂಡಿಕೊಳ್ಳುತ್ತೆ. ಈ ನಾಟಕೀಯ ತಾಪಮಾನ ಮತ್ತು ಲವಣಾಂಶಗಳ ವ್ಯತ್ಯಾಸ ಭಾರವಾದ ನೀರನ್ನ ಸಮುದ್ರದ ಮೇಲ್ಮೈ ಕೆಳಗೆ ಬೃಹತ್ ಕ್ಯಾಸ್ಕೇಡ್ನಲ್ಲಿ ಕೆಳಗೆ ಧುಮುಕುವಂತೆ ಮಾಡುತ್ತೆ. ಈ ವಿದ್ಯಮಾನ ಭೂಮಿಯ ಮೇಲಿನ ಜಲಪಾತಗಳಂತೆ ಗರ್ಜಿಸೋದಿಲ್ಲ, ಮಂಜಿನಿಂದ ಕೂಡಿರೋದಿಲ್ಲ. ಬದಲಾಗಿ ಜಗತ್ತಿನ ಅತಿ ದೊಡ್ಡ ಜಲಪಾತ ಇಷ್ಟೆಲ್ಲ ಅಗಾಧತೆಗಳ ನಡುವೆನೂ ಸದ್ದಿಲ್ಲದೆ ಹರಿಯೋ ಮೂಲಕ ತನ್ನ ರಹಸ್ಯವನ್ನ ಹಾಗೆ ಉಳಿಸಿಕೊಂಡಿದೆ. ಇಂದಿಗೂ ಇದು ಮನುಷ್ಯನ ದೃಷ್ಟಿಗೆ ನಿಲುಕದೆ ನಿಗೂಢವಾಗಿಯೇ ಉಳಿದುಕೊಂಡಿರೋದು ಮಾತ್ರ ವಿಶೇಷವಾಗಿದೆ. ಇದು ಮಿತ್ರರೇ, ಭೂಮೇಲ್ಮೈನಲ್ಲಿರೋ ಅತಿ ದೊಡ್ಡ ಜಲಪಾತ ಏಂಜಲ್ ಫಾಲ್ಸ್ ಗಿಂತಲೂ 3 ಪಟ್ಟು ದೊಡ್ಡದಾಗಿರೋ ಪೃಥ್ವಿಯ ಮೇಲಿನ ಅತಿ ದೊಡ್ಡ ನದಿ ಅಮೆಜಾನ್ನ ಒಟ್ಟು ಜಲರಾಶಿಯನ್ನೇ ಮೀರಿಸೋ ಸಮುದ್ರದೊಳಗಿನ ಬೃಹತ್ ಜಲಪಾತ ಡೆನ್ಮಾರ್ಕ್ ಜಲಸಂಧಿ ಕಣ್ಣಿನ ಪೊರೆ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.